ಫ್ರೀ ಅದಿ?
ಇಲ್ಲಪ್ಪ, ಇದು ಮುಗಿದ ಕೂಡಲೇ ಮೈಸೂರು ಹೋಗ್ಬೇಕು ನಾನು ನಿಜವಾಗಿ.
ಅಲ್ಲ, ನೀವು ಹೋಗು, ನಿಂಗೆ ಬೇಡ ಅಂತ ಆಗತ್ತೆ. ಫ್ರೀ ಇದ್ರೆ ಬಾ, ಶೆಡ್ಡಿ ಹೋಗೋಣ.
ಒಲ್ಲೆ, ನಾವು ಬರೋದು ಬಿಟ್ಬಿಟ್ಟಿವಿ ಈಗ.
ಮೊದಲು ಹೋಗಿದ್ದೆ ಹಂಗಂದ್ರ
ಅಯ್ಯ, ಗೊತ್ತಿಲ್ಲ ನಿನಗೆ? ಹಾಂ, ಆ thank you Mylari ನೀ, Thank you.
ನನ್ನಟ ಬರಗಿಟ್ಟಿಲ್ಲ.
ಅದೇ ರೀತಿ ನಮ್ಮ ಇನ್ನೊಂದು ರಾಕೇಶ್ ಭಾಯ್,
ಎಕ್ಸ್ಕ್ಯೂಸ್ ಮೀ ರಾಕೇಶ್ ಭಾಯ್.
ಭಾಳ ಖುಷಿ ವಿಚಾರ. ಯಾಕಂದ್ರೆ ನಮ್ಮ ಸೂರಜ್ ಅನ್ನೋರು ಇದು ಒಂದು ವೇದಿಕೆ ಇಲ್ರಿ, ನೋಡಿರ್ಬೋದು ಬೇವೂರು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಭಾಳ ಡಿಸಿಪ್ಲಿನು, ಭಾಳ ಸುವ್ಯವಸ್ಥಿತವಾಗಿ ನಮ್ಮ Suraj groups security and bouncers ಅಂತ ಒಳ್ಳೆ ಡಿಪಾರ್ಟ್ಮೆಂಟ್ ಜಿಮ್ ಅದ ರೀ ಇವ್ರದ್ದು, ಓನ್ ಜಿಮ್ ಬಿಜಾಪುರದೊಳಗೆ. ಯಾವುದೇ ರೀತಿಯ ಕಾರ್ಯಕ್ರಮ ಇದ್ರೆ ಹೇಳ್ರಿ. ಇವತ್ತು ನಮ್ಮ ವಿಶೇಷವಾಗಿ ನಮ್ಮ ಶ್ರೀಶೈಲ್ ಕಾಕರು, ಯಾಕಂದ್ರೆ ಮೊನ್ನೆ ನಡೆದಿರ್ತಕ್ಕಂಥ ಒಂದು ನನ್ನ ಪರ್ಸ್ನಲಿ ಇನ್ಸಿಡೆಂಟು ವಿಡಿಯೋಗಳನ್ನು ನೋಡಿ ಯಾವುದೇ ರೀತಿ ಆ ಥರ ದಾಂಧಲೆಗಳಾಗದೇ ಇರಲಿ. ಯಾಕಂತ ಕೇಳ್ರಿ ಅಣ್ಣ, ಎಲ್ಲರೂ ನಮ್ಮೂರಾರ ಇರ್ತೀರಿ ಇಲ್ಲಿ. ಈಗ ನೀವು ನಮ್ಮೂರಾರ, ನಾವು ನಿಮ್ಮೂರಾರ, ಒಂದವರಾರ. ಸ್ವಲ್ಪ ಸರಿ ರೀ ಅಣ್ಣ ಅಂದ್ಕೂಡ್ಲೆ ಅದೇನಾಗತ್ತೆ ರೀ, ಮಾತಿಗೆ ಮಾತು ಚಕಮಕಿ ಹಾಕೋ ಅನ್ನೋದಕ್ಕೆ ಯಾ ಬ್ಯಾಡ್ರಿ ಅಣ್ಣ, ನಾವು ನಾವು ಹೇಳಿದ್ರೆ ಕೆಟ್ಟಾಕಿವಿ, ನೀವು ಬರ್ರಿ, ನೀವು ದಾಡಿಸೇಕಿರಿ ಸರಿಸಿದ್ರೆ ನಡತೈತೆ ಅಂತ ಇವತ್ತು ನಮ್ಮ ಅಣ್ಣಾರನ್ನ ಬಿಜಾಪುರದಿಂದ ಭಾಳ ಪ್ರೀತಿಯಿಂದ ಬರ್ಮಾಡ್ಕೊಂಡ್ರು. ಯಾರೇ ಇದ್ರು ಕೂಡ ಯೂಟ್ಯೂಬ್ ಒಳಗದ ರೀ, ಇನ್ಸ್ಟಾಗ್ರಾಮ್ ಒಳಗು ಸೂರಜ್ ಗ್ರೂಪ್ ಅಂತ ಐತಿ ಇವ್ರದ್ದು. ಪ್ರತಿಯೊಂದು ಬೌನ್ಸರ್ಸ್ ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಒಳ್ಳೆ ಅದ್ಭುತವಾದ ಡಿಸಿಪ್ಲಿನ್ ನಮ್ಮ ಸೂರಜ್ ಅನ್ನೋರ ಟೀಮ್. ನೂರ ಐವತ್ತರಿಂದ ಎರಡು ನೂರು ಜನ ಇವರ ಕೈ ಕೆಳಗ ಕೆಲಸ ಕೊಡ್ತಾರ. ನೂರ ಐವತ್ತು ಜನಕ್ಕೆ ದಾರಿ ದೀಪ ಆಗ್ಯಾರ. ಯಾಕಂದ್ರೆ ಇದನ್ನ ನಂಬಿಕೊಂಡು ಅವ್ರ ಫ್ಯಾಮಿಲಿ ಬದುಕಾಗತೈತಿ ಇವತ್ತು ಬಿಜಾಪುರದೊಳಗೆ. ಇದ ಅವ್ರ ಜೀವನ. ಹೆಂಗೆ ನಾವು ಕಲಾವಿದರು ಹಾಡ್ಕೊಂಡು ನಮ್ಗೆ ಜೀವನ ಮಾಡ್ತೀವಿ, ಆ ಜಿಮ್ ಒಳಗೆ ಟ್ರೈನ್ ಅಪ್ ಮಾಡ್ತಾರ. ನೆಕ್ಸ್ಟ್ ಅವ್ರನ್ನ ವೇದಿಕೆಗಳ ಕಾರ್ಯಕ್ರಮಕ್ಕೆ ಕಳಿಸುವಂತ ಕೆಲಸ ನಮ್ಮ ಅಣ್ಣವ್ರು ಮಾಡ್ತಾರ. ದಯವಿಟ್ಟು ಯಾರು ಹೋಗ್ಬೇಕು ಜಿಮ್ ಮಾಡಿ ಹಿಂಗ ಫುಲ್ ನಮಗಂತೂ ಕೆಲಸ ಆಗುಲ್ಲ.
ಮಾಮ ನಿನ್ನೆ ಅಲ್ಲ, ನಿನ್ನೆ ಜಿಮ್ ಬೇರೆ ಐತ್ ಬಿಡು.
ಹಿಂಗ ಆಗ್ಬೇಕಂದ್ರ ಎಟ್ಟ ಬರಿಗೆಟ್ಟ ನೋ ಮೈಲಾರಿ. ಆ ದಯವಿಟ್ಟು ನೋಡ್ರಿ, ವಿಸಿಟಿಂಗ್ ಕಾರ್ಡ್ ಅದಾವು, ಯೂಟ್ಯೂಬ್ ಒಳಗೆ ಸಿಗುತ್ತಾ, ಇನ್ಸ್ಟಾಗ್ರಾಮ್ ಒಳಗೂ ಐಡಿ ಅದ, ನನ್ನ ಐಡಿಗೆ ಶೇರ್ ಅದ ರೀ ಇವ್ರದ್ದು. ಮ್ಯೂಸಿಕ್ ಮೈಲಾರಿ ಅಫಿಷಿಯಲ್ ಐಡಿಗೆ ನಮ್ಮ ಅಣ್ಣಾರದ ಚಾನಲ್ ಶೇರ್ ಅದ. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡ್ಕೋರಿ ಅಂತ ಹೇಳ್ತಾ ಒಂದು
ಒಂದು ಚಿಕ್ಕ ಸನ್ಮಾನ ನಮ್ಮ
ಓಕೆ, thank you. ಒಂದು ಸನ್ಮಾನ ಇವ್ರೆ ಅಣ್ಣ ಬರ್ರಿ.
ನಿಮ್ಗೆ. ಹಾ, ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಅತಿ ಕಡಿಮೆ ಸಮಯದಲ್ಲಿ ಇಡೀ ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಆದಂಥ ಜಾನಪದ ಲೋಕದಲ್ಲಿ ಛಾಪನ್ನು ಮೂಡಿಸಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಒಂದು ಪ್ರೀತಿಯ ಸನ್ಮಾನ ಬರಲಿ, ಒಂದು ಜೋರಾಗಿ ಚಪ್ಪಾಳೆ. ಇದು bank. Thank you, thank you so much. ಈಗ ಮುಂದಿನ ಗೀತೆನ ನಮ್ಮ ಅಣ್ಣನವರು ಶಿಲೆಗಳು ಸಂಗೀತ ಗೀತೆನ ತೆಗೆದುಕೊಂಡು ಬರ್ತಾ ಇದ್ದಾರೆ, ಬರಲಿ ಅಂತ ಹೇಳ್ತಾ ಇನ್ನೊಮ್ಮೆ ಅದೇ ಈ ಸಾಂಗ್ ನಾ ಕೆಟ್ಟ ಬೇಸರಿಕೆ ಬಿಡ್ರಿ ಹೊಸ ಮಂದಿಗೆ ಯಾರಿಗೆ ಹೇಳ್ತೀನಿ ನಾನು, ಹೌದಾ ಇಲ್ಲ? ಬೇಸರಿಕೆ ಏನಿಲ್ಲ.
ಭಾಳ ಪ್ರೀತಿಯಿಂದ ಒಂದು ಹುಡುಗನವರಿಗೆ ಅದು ಉದ್ದೇಶಪೂರ್ವಕವಾಗೆಲ್ಲ, ಅದು ನಿಮಗೂ ಗೊತ್ತು ಮಮ್ಮಿ, ಎಷ್ಟು ಬಿಜಿ ಶೆಡ್ಯೂಲ್ ಒಳಗೆ ಫೋನ್ ತೆಗೆದಿಲ್ಲ ಏನಿಲ್ಲ, ಪಾಪ ಊರ್ ತನಕ ಬಂದ್ರು ಅವ್ರಿಗೆ ಮೀಟ್ ಆಗಿಲ್ಲ. ಕ್ಷಮೆ ಇಲ್ರಿ ಕಾಕ, ಹೊಟ್ಟೆಗೆ ಹೋಗ್ರಿ ನಿಮ್ಮ ಮಕ್ಳು ಅಂತೇಳಿ.
ಮೂರು ವರ್ಷದೊಳಗೆ ಬೆಳೆದಿದ್ದಲ್ಲ ದಾನಾಜಿ, ಈಗ ಆರ್ಕೆಸ್ಟ್ ಪಿಡಿಗೆ ಬಂದು ಮೂರು ವರ್ಷ ಆತ್ರಿ. ಎಲ್ಲ ನಿಮ್ಮಂಥ ಅಭಿಮಾನಿ ದೇವರುಗಳು ಕೊಟ್ಟಿರುವಂಥ ಭಿಕ್ಷೆ ನನಗೆ ಇವತ್ತಿದೆ. ಇದಕ್ಕಿಂತ ಪೂರ್ವದೊಳಗೆ ಸತತ ಏಳರಿಂದ ಎಂಟು ವರ್ಷಗಳ ಕಾಲ ರಂಗಭೂಮಿ ಹಿನ್ನೆಲೆ ಗಾಯಕ ಸೇವೆ ಸಲ್ಲಿಸಿ ರಂಗಭೂಮಿಯೊಳಗೆ ಯಾವ ಪಳಗತಾನ ಮುಂದೆ ಎಲ್ಲದರೊಳಗೆ ಅವನು ಪಳಗತಾನೆ. ಯಾಕಂದ್ರೆ ಗಂಡು ಕಲೆ ಯಾವ್ದೈತೆ ಅಂದ್ರೆ ಅದು ನಮ್ಮ ಉತ್ತರ ಕರ್ನಾಟಕದ ರಂಗಭೂಮಿ ಗಂಡು ಕಲೆ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊಂತೀನಿ ರೀ ಅಣ್ಣ. ಅದರ ಯಾವ ಪಳಿಗೆ ಬರ್ತಾನ ಮುಂದೆ ಎಲ್ಲ ಜೀವನ ಕಟ್ಕೊಂತಾನ. ನಂದೇನಿಲ್ಲ ದೋಸ್ತ, ಎಲ್ಲ ಇಲ್ಲ ಅದಾರ ನೋಡಿ, ಇವ್ರು ಕೊಟ್ಟರು ಭಿಕ್ಷೆ, ಆ ಭಿಕ್ಷೆದೊಳಗೆ ಜೀವನ ಕಟ್ಕೊಂಡು ಭಾಳ ಚಂದ ಬದುಕತ್ತೀನಿ. ನೀನು ಹಂಗೆ ಬದುಕು, ಬ್ರೇಕಪ್ ಆದಾಗ ಎರಡು ದಿನ ಅಳುದು ಮತ್ತೆ ಎರಡು ದಿನ ಸೇರೋದು ಮಾಡಬೇಡ, ಅದು ಗಂಡ್ಮಕ್ಳ ಲಕ್ಷಣ ಅಲ್ಲ. ಒಮ್ಮೆ ಗಟ್ಟಿ ನಿರ್ಧಾರ ಮಾಡ.
ಮಾವ ಈ ಮಾತು ಅನ್ನಕ್ ಹೋಗ್ಬೇಡ, ಕೇಳಿಲ್ಲ.
ವಾ ಅಯ್ಯೋ ನಿನ್ ನಿನ್ ರೆಕಾರ್ಡಿಂಗ್ ಹಚ್ಚಿಡ್ಲೇನಿ ಇಲ್ಲಿ, ಹಚ್ಚಿಡ್ಲೇನಿ ಇಲ್ಲಿ.
ಯಾ ಅಲ್ಲಲ್ಲ, ಅದಕ್ಕೆ ಏ ಅಲ್ಲ ಐತಿ. ಹಾ, ನಾ ಕಣ್ಣೀರ್ ಹಾಕಿರ್ಬೋದು.
ಬಿಟ್ಟು ಹೋದಾಕಿ ಆ ಮಟ್ಟಕ್ಕೆ ಮೆರಿಬೇಕಾದ್ರೆ ನಾವು ಬಿಟ್ಟು ಕೊಟ್ಟ ಮಕ್ಕಳು ನಾವು ಎಟ್ಟು ಮೆರ ತಿಂಡಿಲೇ ತೋರಿಸಬಾರ್ದಲೆ.
ಆ ಈ ಮಾತು ಒಪ್ಕೊಂತೀನಿ ಮಾವ, ಇಲ್ಲ ಬಾ, ಈ ಮಾತು ಒಪ್ಕೊಂತೀನಿ ಬಾ.
ಅಣ್ಣ ತಗಡೈತ್, ನೀ ಮತ್ತೆ ಮುಂದಕ್ಕೆ ಬಂದು ಬೀದಿಗಿದ್ದಿ.
ಅಲ್ಲ, ಈ ಮಾತು ಒಪ್ಕೊಂತೀನಿ, ನೀನು ಲವ್ ಮಾಡಿಲ್ಲ
ಆದ್ರೆ ನೀ ಏನೋ ಗಣಮಗಲ್ಲ.
ಮಾವ, ಮಾತಿ ಮತ್ತೆ ಗಂಡಸರ ಸವಾಲ್ ಹಾಕ್ಬೇಡ.
ಎರಡು ದಿನ ದಿಂದ್ರಿ ಮಾಮ ಬೆಕ್ಕ ತಾಲಿ ಆಕೆನ ಹೊಳ್ ನೋಡುದಿಲ್ಲ ಅಂದ. ಮತ್ತ ಇವತ್ತು ಅಲ್ಲಿ ಅದಾನ.
ಏ ಮಾವ, ಯಾವತ್ತಿದ್ರು ಕೂಡ ಪ್ರೀತಿ ಮಾಡ.
ಇವತ್ತು ಕೇಳ ನನ್ನ ಸ್ಟೋರಿ ಬೇಡ ಬಾಳ ರೋಜ್ಗೆ ಅದು ಹೇಳ್ಬೇಕನ್ನತ್ತ ಮುಂದೆ ಇವರು ಮಹಾನ್ ಘಟಾನುಘಟಿಗಳು ಕುಂತಾರ. ಏ ಅದ್ರಾಗ ಏನೈತ್ರಿ, ಮಾಡಿದ್ದಿಂದಿಲ್ಲ ನಾಳೆ ಗೊತ್ತಾಗಬೇಕು, ಎಲ್ಲರಿಗೂ ಗೊತ್ತೈತಿ. ನಾನು ಮಾಡಿನ ದೋಸ್ತ, ಬಿಟ್ಟು ಹೋದಾಕಿ ಚಿಂತೆಗಳಲ್ಲಿಲ್ಲ, ಹತ್ತು ನಂದು ಜೀವನ ಹಾಳಾಗಿತ್ತು. ಆದ್ರೆ ಒಂದು ಮಾತು ಹೇಳ್ತೀನಿ ರೀ, ನಾ ಭಾಳ ಮಂದಿ ಇಲ್ಲಿ ದೋಸ್ತರು ಇರ್ತೀರಿ, ಬೈಕ್ ಮ್ಯಾನ್ ನಾಲ್ಕು ನಾಲ್ಕು ಐದೈದು ಮಂದಿ ಕಾರ್ಯಕ್ರಮ ನೋಡಕ್ ಬರ್ತೀರಿ. ಒಂದು ಮಾತು ಹೆಮ್ಮೆಯಿಂದ ಹೇಳ್ಕೊಂತೀನಿ ರೀ, ಜೀವಕ್ಕೆ ಜೀವ ಕೊಡುವಂತ ಗೆಳೆಯ ಬೇಡಣ, ದೋಸ್ತನ ಜೀವನ ಕಟ್ಟಿ ಕೊಡ್ತಾನಲ್ಲ ಅದು ನಿಜವಾದ ಗೆಳೆತನ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊಂತೀನಿ ರೀ ನಾನು. ಇವತ್ತು ನನಗೆ ನನ್ನ ದೋಸ್ತ ಆ ಟೈಮ್ನಾಗ ಲವ್ ಫೇಲಿಯರ್ ಆ ಟೈಮ್ನಾಗ ನನಗೆ ಆ ದೋಸ್ತ ಸಿಗ್ಲಿಲ್ಲ ಅಂದ್ರೆ ಇವತ್ತು ನಾ ಹಿಂಗಿರ್ತೀನಿ, ನೆನೆಸ್ತೀನಿ ಆ ದೋಸ್ತನ. ಭಾಳ ಖುಷಿ ವಿಚಾರ. ಅದಕ್ಕೆ ದಯವಿಟ್ಟು ಎಲ್ಲರೂ ಅಣ್ಣ, ಎಲ್ಲರೂ ಮಾಡಿರ್ತೀವ್ರಿ, ಯಾರು ಮಾಡಲ್ಲ ಯಾರೋ ಸಚ್ಚಲ್ಲ, ನಾನು ಮಾಡಿ ನೀವು ಮಾಡಿರ್ತೀರಿ, ಅದ ಜೀವನ ಆಗಬಾರ್ದ್ರಿ. ಮೆರದ ನಿಂತು ಬೆಳೆದ ನಿಂತು ತೋರಿಸ್ರಿ ಊರಾಗ, ಅದು ನಿಜವಾಗಿ ನಾವು ಪ್ರೀತಿ ಮಾಡೋದಕ್ಕೂ ಸಾರ್ಥಕ ಆಕತಿ. ಇವತ್ತ ಭಾಳ ಖುಷಿಯಿಂದ ಹೇಳ್ಕೊಂತೀನಿ. ಎರಡು ವಯಸ್ಸೊಳಗೆ ಬಾ ಇಲ್ಲಿ ಮುಂದೆ ನಿಂದೊಟ್ಟು ಹೇಳ್ತೀನಿ ಬಾ. ಆ ಮೂಲ ಊರು ರೋಣ ತಾಲೂಕು ಬಿ ಎಸ್ ಬೇಲೇರಿ ಗ್ರಾಮ, ನಮ್ಮ ಆತ್ಮೀಯ ಗೆಳೆಯ ಬಿ ಎಸ್ ಬೇಲೇರಿ ಗ್ರಾಮದ ಬಸ್ಸು ಅಂತೇಳಿ. ಎಟ್ ಅ ಟೈಮ್ಕ ಇವರು ನಾವು ಕೂಡ ರಂಗಭೂಮಿಗೆ ಪಾದಾರ್ಪಣೆ ಮಾಡಿರ್ತಕ್ಕಂಥ ಇಬ್ಬರು ದೋಸ್ತಿ ಕಲಾವಿದರಿ. ಅವರು ರಂಗಭೂಮಿ, ನಾನು ರಂಗಭೂಮಿ. ಭಗವಂತ ಏನೋ ನಿಮ್ಮ ಆಶೀರ್ವಾದ ಮತ್ತೆ ರೊಟೇಷನ್ ಚೇಂಜ್ ಆಗಿ ಆರ್ಕೆಸ್ಟ್ ಪೀಡಿಗೆ ಬಂದೆ. ಇವತ್ತು ಜಾನಪದ ಗಾಯಕ ಆಗೀನಿ. ದಿನನಿತ್ಯ ಪ್ರತಿಯೊಂದೊಂದು ವಾರ ಒಂದೊಂದು ಹಾಡು ಕೊಡಾತೇನ್ರಿ. ಮೊನ್ನೆ ನಾ ಸತ್ತ ಮೇಲೆ ಆಲ್ರೆಡಿ ಏಳು ಲಕ್ಷ ಜನ ನೋಡಿರಿ ಅಣ್ಣ, ನಿಮ್ಮೆಲ್ಲರ ಆಶೀರ್ವಾದ. ಎಂಟು ದಿನದೊಳಗೆ ಏಳು ಲಕ್ಷ ವ್ಯೂಸ್ ಆಗೈತಿ. ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮತ್ತೊಂದು ಹಾಡು ಐತ್ರಿ, ನೀನ ನನ್ನ ಗಂಡ ಅಂತ ಹಾನಿ ಮಾಡಿದ್ದಿ, ಬ್ಯಾಡಂದ್ರು ಹಿಂದೆ ಬಿದ್ದು ಪ್ರೀತಿ ಮಾಡಿದ್ದೇನು ಅಂತ ಮತ್ತೊಂದು ಪ್ಯಾಥೋ ಸಾಂಗ್ ನಾಳೆಗೆ ಒಂಬತ್ತು ಗಂಟೆಗೆ ರಿಲೀಸ್ ಐತ್ರಿ ಅಣ್ಣ, ತಾವೆಲ್ಲರೂ ಕೇಳ್ರಿ ಅಂತ ಹೇಳ್ತಾ, ನಮ್ಮ ಬಸವ್ರ ಬಗ್ಗೆ ಹೇಳೋದ ಬೇಡ್ರಿ, ಒಳ್ಳೆ ಹೆಮ್ಮೆ ಅಣ್ಣ ನಿಂದೊಂದು ಐತ್ರಿ ಹಾಡು ಕೊಡ್ತೀನಿ, ಕ್ಷಮೆ ಇರಲಿ ನಮ್ಮ ಮಂಟೂರು ಯೂಟ್ಯೂಬರ್ಸ್ ಅವರು. ಆ ರಥಸಪ್ತಮಿ ಚಿತ್ರದಿಂದ ಡುಯೆಟ್ ಹೆಣ್ಣು ಗಂಡು ನಮ್ಮ ಬಸವಣ್ಣರ ಹಾಡ್ಬೇಕ್ರಿ, ಅದು ನಮ್ಮ ಅಪೇಕ್ಷೆ ಐತಿ ಅಣ್ಣ. ಒಂದೇ ನಿಮಿಷ ಇದೊಂದು ಹಾಡಿಬಿಡಿ. ಈ ಗೀತೆಯಾಗಿಂದ ನಮ್ಮ ಮೌನೇಶಣ್ಣ ಬಡಿಗೇರವರು.
ನಮ್ಮ ಬುದ್ನಿ ಗ್ರಾಮದವರು, ಮುಧೋಳ ತಾಲೂಕು ಬುದ್ನಿ ಗ್ರಾಮದವರು, ಒಳ್ಳೆ ಜಾನಪದ ಬಹಳ ಜನ ಅದಾರಿ.
ಹಲೋ ಹಲೋ
ನಿಜವಾಗಿ ಹೆಮ್ಮೆಲಿಂದ ಹೇಳ್ಕೊಬೇಕಂದ್ರೆ ಅಣ್ಣ, ನಮ್ಮ ಉತ್ತರ ಕರ್ನಾಟಕಕ್ಕೆ ಎಷ್ಟು ಮಂದಿ ಜಾನಪದ ಕಲಾವಿದರು ನೋಡ್ರಿ, ಎಲ್ಲರೂ ಕೂಡ ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ಗುರುತಿಸ್ಕೊಂಡಂತ ಕಲಾವಿದರು ಅದಾರಿ ಅಣ್ಣ. ಬಾಳು ಬೆಳಗುಂದಿ ಮಾಮ ಇರ್ಬೋದು, ನಮ್ಮ ಶಿವು ಹೂಗಾರ್ ಇರ್ಬೋದು, ನಾನು ಇರ್ಬೋದು, ಬೊಂಬಾಟ ಬಸಣ್ಣ ಇರ್ಬೋದು. ಯಾಕಂತ ಕೇಳ್ರಿ, ಮೂಲ ಜಾನಪದ ಗಾಯಕರನ್ನ ರೆಕಾರ್ಡಿಂಗ್ ಆಗಿದ್ದ ನಮ್ಮ ಬಾಗಲಕೋಟೆ ನಮ್ಮ ಆರ್ ಟಿ ರೆಕಾರ್ಡಿಂಗ್ ಸ್ಟುಡಿಯೋದೊಳಗ್ರಿ ಫಸ್ಟ್ ಎಲ್ಲರೂ ಅಲ್ಲೇ ನಾವು. ಅದು ಹೆಮ್ಮೆ ವಿಚಾರ. ನಮ್ಮ ಬಾಗಲಕೋಟೆ ಜಿಲ್ಲೆ ಎಷ್ಟೋ ಜನರ ಕಲಾವಿದರಿಗೆ ದಾರಿದೀಪ ಆಗೈತ್ರಿ
ಅಣ್ಣ. ಅಣ್ಣ ನಾನೊಂದು ವಿಷಯ ಹೇಳ್ಬೇಕಣ್ಣ. ನಾನು ನಿಜವಾಗ್ಲೂ ಹೇಳ್ಬೇಕಂದ್ರ ಬಾಗಲಕೋಟೆಗೆ ಬಂದಿಂದ ಬೆಳೆದಿದ್ದಣ್ಣ ನಾನು. ನಂದು ರಾಯಚೂರು ಡಿಸ್ಟಿಕ್ ಅಣ್ಣ, ಲಿಂಗಸೂರು.
ಅಣ್ಣ. ನಾನು ಅಲ್ಲೇ ನಿಮ್ಮ ಮಗಲ್ದವ ಕೊಪ್ಪಳದ, ನನ್ನ ಯಾವ ಹಪ್ಪಳನೂ ನೋಡ್ಲಿಲ್ಲ ನನ್ನ.
ನಿಜವಾಗ್ಲಣ್ಣ
ನನ್ನ ಎತ್ತಿ ಹಿಡಿದದ್ದ ಜಿಲ್ಲೆ ಒಂದು ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಮೂರು ಜಿಲ್ಲೆ ಅಭಿಮಾನಿ ದೇವರುಗಳು ಇವತ್ತು ನಾನು ಹೊತ್ತ ಮೆರೆಸಾಕತ್ತಾರಂದ್ರ ಈ ಭಾಗದ ಜನರ ಸಾಯುತನ ಚಿರುರುಣಿ ಆಗಿರ್ತೀನಿ ನಾ ಈ ಭಾಗದ ಜನರಿಗೆ. ಇಲ್ಲಿ ಅತಿ ಹೆಚ್ಚು ಕಾರ್ಯಕ್ರಮ ಮಾಡ್ತೀವಿ ಮತ್ತು ನಾವು ನಮ್ಮ ಭಾಗದೊಳಗೆ ಕಾರ್ಯಕ್ರಮ ಭಾಳ ಕಮ್ಮಿ ರೇರ್ ಮಾಡ್ತೀವಿ ನಾವು. ಯಾಕಂದ್ರ ಕಲಾವಿದರಿಗೆ ಏನು ಬೆಲೆ ಏನು ಗೌರವ ಕೊಡ್ಬೇಕು ಈ ಎಲ್ಲ ನನ್ನ ತಾಯಿ ತಂದೆ ದೇವರುಗಳು ಪಕ್ಕ ಕೊಟ್ಟಾರ ಏನ.
ಉತ್ತರ ಕರ್ನಾಟಕ ಅಣ್ಣ.
ಹಿಂಗಾಗಿ ಈ ಭಾಗದೊಳಗೆ ಭಾಳ ಅತಿ ಹೆಚ್ಚು ಬದುಕಾಕತ್ತೀವ್ರಿ. ನಿಮ್ಮ ಆಶೀರ್ವಾದ ಎಲ್ಲ ಕಲಾವಿದರಿಗೆ ಇರಲಿ, ಮುಂಬರ್ತಕ್ಕಂಥ ಎಲ್ಲ ಹೊಸ ಪ್ರತಿಭೆ ನಿಮ್ಮ ಪ್ರೋತ್ಸಾಹ ಇಲ್ರಿ ಅಣ್ಣ. ಯಾಕಂದ್ರ ಇವ್ರನ್ನೂ ನೋಡ್ರಿ, ಇವ್ರನ್ನೂ ಹರಸ್ರಿ, ಹಿಂದಿಲ್ಲ ನಾಳೆ ಇವರು ಅಲ್ಲಿ ಒಳ್ಳೊಳ್ಳೆ ಉತ್ತಮ ಮಟ್ಟಕ್ಕೆ ಬರಲಿ. ನಮ್ಮ ಉತ್ತರ ಕರ್ನಾಟಕದ ಜಾನಪದ ಗೀತೆಗಳು ಈಗ ಆಲ್ರೆಡಿ ಬೆಂಗಳೂರು ಜೀ ಕನ್ನಡ ಸೇರೈತ್ರಿ. ಈಗ ಇನ್ನು ಸ್ವಲ್ಪ ದಿನಕ್ಕೆ ಇಡೀ ಇಂಡಸ್ಟ್ರಿನ ಸೇರುವಂಥ ತಾಕತ್ತು ನಮ್ಮ ಉತ್ತರ ಕರ್ನಾಟಕದ ಜಾನಪದಗಳಿಗೆ ಅದಾವ್ರಿ. ನಾವು ಅದನ್ನ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ, ಅಣ್ಣ ನೀ ನನ್ನ ಕೈಯ ಮೈಕ್ ಕೊಡಬಾರ್ದು, ಎಮ್ಮಿ ನೀರಾಗ ಬಿಡಬಾರ್ದು. ಚಲೋ ನಿಂಗೆ ಹಾಡ ಭಾಳ ದಿವ್ಸಕ್ಕೆ ಬಂದು ಒಗತೆಗ ಹಾಡ. ನಿಮ್ಮ ಮಮ್ಮಿ ಇಲ್ಲೇ ಅದಳ, ಅಂಜಬೇಡ, ಹಿಂದ ತೊಲೆ ಅಂತ ಹೋದಳ.